ಚೆನ್ನೈ ನಗರದಲ್ಲಿ ಸರ್ವಜ್ಞ ಜಯಂತಿ ಅದ್ದೂರಿಯಾಗಿ ಆಚರಣೆ. ತಮಿಳುನಾಡು ಸರ್ಕಾರ ಸರ್ವಜ್ಞರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಎಂದು ಅಧ್ಯಕ್ಷರಾದ ಜೆ.ಸರವಣನ್ ಒತ್ತಾಯ. ಸರ್ವಜ್ಞ ಹಾಗೂ ತಿರುವಳ್ಳುವರ್ ಸೌಹಾರ್ದ ವೇದಿಕೆ ವತಿಯಿಂದ ಇಂದು ಚೆನ್ನೈನಲ್ಲಿ ಕನ್ನಡದ ಕವಿ ಸರ್ವಜ್ಞ ಜಯಂತಿ ಆಚರಿಸಲಾಯಿತು. ಚೆನ್ನೈ ನಗರ ಜೀವಾ ಪಾರ್ಕ್ನಲ್ಲಿ ಸರ್ವಜ್ಞ ಜಯಂತಿಯನ್ನು ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ವೇದಿಕೆಯ ಅಧ್ಯಕ್ಷರಾದ ಜೆ.ಸರವಣನ್ ಹಾಗೂ ಚೆನ್ನೈ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಗಾಂಧಿನಗರ ಮಾಧ್ಯಮ ವಕ್ತಾರರು ಲಕ್ಷ್ಮೀಕಾಂತ್, ಚಿನ್ನುಮಣಿ, ಪ್ರಸಾದ್, ಶಿವಣ್ಣ, ವೆಂಕಟೇಶ್, ಮನೋಜ್, ಅಮರ್, ಕಾರ್ತಿಕ್ ಹಾಗೂ ಪದಾಧಿಕಾರಿಗಳು, ಚೆನ್ನೈ ಕನ್ನಡ ಅಭಿಮಾನಿಗಳು, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮಾಲಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಧ್ಯಕ್ಷರಾದ ಜೆ.ಸರವಣನ್, ಕನ್ನಡದ ಕವಿ ಸರ್ವಜ್ಞ ಕರ್ನಾಟಕಕ್ಕೆ ಸೀಮಿತವಾಗದೆ ನಮ್ಮ ದೇಶಕ್ಕೆ ಅಪಾರ ಸೇವೆ ಸಲ್ಲಿಸಿದ್ದಾರೆ. ಅವರ ನೆನಪು ಮಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಆದರೆ ವಿಶೇಷವಾಗಿ ನಮ್ಮ ಕರ್ನಾಟಕ ಪಕ್ಕದಲ್ಲಿರುವ ಚೆನ್ನೈ ನಗರದಲ್ಲಿ 2009ರಲ್ಲಿ ಆಗಿನ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದರು. ಪ್ರತಿ ವರ್ಷವೂ ಸಹ 20ನೇ ತಾರೀಕು ಕನ್ನಡದ ಕ್ರಾಂತಿಕವಿ ಸರ್ವಜ್ಞ ದೇಶಾದ್ಯಂತ ನೆನಪು ಮಾಡಿಕೊಳ್ಳುತ್ತಾರೆ. ಇದರ ಬಗ್ಗೆ ಅರಿವು ಮೂಡಿಸಬೇಕು. ನಮ್ಮ ಕರ್ನಾಟಕದಿಂದ ಆಗಮಿಸಿ ಪ್ರತಿ ವರ್ಷವೂ ಸಹ ಇಲ್ಲೇ ಆಚರಿಸಲು ತೀರ್ಮಾನಿಸಲಾಗಿದೆ. ತಮಿಳುನಾಡು ಸರ್ಕಾರ ಕವಿ ಸರ್ವಜ್ಞ ಅವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಬೇಕೆಂದು ಸರ್ಕಾರಕ್ಕೆ ಜೆ.ಸರವಣನ್ ಒತ್ತಾಯಿಸಿದರು.
ಇವತ್ತು ಸರ್ವಜ್ಞ ಅವರ ಹುಟ್ಟುಹಬ್ಬವನ್ನು ನಾವು ಕರ್ನಾಟಕದಲ್ಲಿ ಮಾಡೋದು ಸಹಜ, ಆದರೆ ಬೇರೆ ರಾಜ್ಯದಲ್ಲಿ ಬಂದು ಮಾಡೋದು ಇದೆಯಲ್ಲ, ಅದು ತುಂಬ ದೊಡ್ಡ ವಿಷಯ. ಆ ವಿಷಯನ ಇವತ್ತು ನಾವು ಈ ಎಲ್ಲರ ಜೊತೆಗೆ ಇಲ್ಲಿರ್ತಕ್ಕಂಥ ತಮಿಳರು, ಕನ್ನಡಿಗರು ಎಲ್ಲರ ಜೊತೆಗೆ ಸೇರಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ವಿ. ನಮ್ಮ 16ನೇ ಶತಮಾನದಲ್ಲಿ ಹುಟ್ಟಿ ಭಾಳಷ್ಟು ನಮ್ಮ ಮಾನವ ಜನ್ಮಗಳಿಗೆ ಯಾವ ರೀತಿ ನಾವು ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಳ್ಳೆಯ ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿ ತಮ್ಮ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪುಸ್ತಕವನ್ನು ಸಹ ನಾವು ತಮಿಳಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಅದನ್ನು ಇವತ್ತು ಎಲ್ರಿಗೂ ನಾವು ಹಂಚಿದ್ದೀವಿ. ಉದ್ದೇಶ ಇಷ್ಟೇ, ಭಾಷೆ ಗೊತ್ತಿಲ್ಲ ಅಂದರೂ ಸರಿ ಅವರಿಗೆ ವಿಷಯ ಗೊತ್ತಿರಬೇಕು. ಸರ್ವಜ್ಞ ಅವರ ಒಳ್ಳೆಯತನ ಏನಿತ್ತು, ಅವರ ಒಳ್ಳೆಯ ವಿಷಯಗಳೇನಿತ್ತು ಅದು ಎಲ್ರಿಗೂ ಹರಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದು ಇವಾಗ ನಾವು ಚೆನ್ನೈಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ನಮ್ಮ ಪಕ್ಕದಲ್ಲೇ ಕನ್ನಡ ಮಾಧ್ಯಮ ಶಾಲೆ ಇದೆ. ಸುಮಾರು 700 ಜನ ಮಕ್ಕಳು ಓದ್ತಾರೆ. ಎಲ್ಲ ಮಕ್ಕಳು, ಪ್ರಾಂಶುಪಾಲರು, ಟೀಚರ್ಗಳು ಎಲ್ಲರೂ ಬಂದು ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಇವತ್ತು ಈ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ನಡೆಸಲು ನಮಗೆ ಸಹಕರಿಸಿದ್ದಾರೆ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಅದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇದೇ ರೀತಿ ಈಗ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸ್ಟಾಲಿನ್ ಅವ್ರನ್ನೂ ಸಹ ಭೇಟಿಯಾಗ್ತೀವಿ. ಇಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆಯ ಮೇಯರ್ನೂ ಸಹ ಭೇಟಿಯಾಗ್ತೀವಿ. ಮುಂದಿನ ದಿನಗಳಲ್ಲಿ ಏನು ಈ ಪಾರ್ಕ್ನ ಇವಾಗ ಇಷ್ಟು ಮಟ್ಟಿಗೆ ಒಳ್ಳೆ ರೀತಿಯಲ್ಲಿ ಬೆಳ್ಕೊಂಬಂದಿದ್ದಾರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ಮಾಡಬೇಕು. ಹಾಗೂ ಮುಂದಿನ ದಿನಗಳಲ್ಲಿ ತಮಿಳುನಾಡು ಸರ್ಕಾರವೇ ಈ ಒಂದು ಕಾರ್ಯಕ್ರಮವನ್ನು ಮುಂದೆ ನಿಂತ್ಕೊಂಡು ಮಾಡಬೇಕು. ಯಾಕಂತ ಹೇಳಿದ್ರೆ ಸರ್ವಜ್ಞ ಅವರು ಬಂದು ಬರೀ ಕನ್ನಡಿಗರು, ಕರ್ನಾಟಕಕ್ಕೆ ಮಾತ್ರ ಅವರು ಕವಿಯಾಗಿರಲಿಲ್ಲ.
ರಾಷ್ಟ್ರಕ್ಕೆ, ಇಡೀ ನಮ್ಮ ವಿಶ್ವಕ್ಕೇನೆ ಅವರು ಕವಿಯಾಗಿದ್ದಾರೆ. ಯಾಕಂದರೆ ಅವ್ರು ಕೊಟ್ಟಂಥ ಒಳ್ಳೆಯ ವಿಷಯಗಳು ಭಾಳಷ್ಟು ಜನಕ್ಕೆ ಲೈಫಲ್ಲಿ ತೊಗೊಂಡೋಗೋದಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ಆ ಒಂದು ಒಳ್ಳೆಯ ದಿನಾನ ನಾವು ಆಚರಣೆ ಮಾಡಿ ಅದನ್ನು ಎಲ್ರಿಗೂ ಹರಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದನ್ನು ಇವತ್ತು ನಾವು ಕೈಗೊಂಡಿದ್ದೀವಿ. ನಿಜವಾಗ್ಲೂ ನಾವೆಲ್ಲ ನಮಗೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ವಿ. ಇಲ್ಲಿನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಿರ್ಬೋದು, ಇಲ್ಲಿರ್ತಕ್ಕಂಥ ಲೋಕಲ್ ಕೌನ್ಸಿಲರ್ ಅಂತ ಸರವಣನ್ ಸರ್ ಇರ್ಬೋದು, ಪ್ರತಿಯೊಬ್ಬರು ಭಾಳಷ್ಟು ಸಪೋರ್ಟ್ ಮಾಡಿದ್ರು ನಮಗೆ. ನಿಜವಾಗ್ಲೂ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಇದು ನಮ್ಮ ಸರ್ಕಾರದಿಂದನೂ ಸರಿ, ಇಲ್ಲಿರ್ತಕ್ಕಂಥ ಸರ್ಕಾರ ಸರಿ, ಎಲ್ಲರೂ ಸೇರಿ ಸರ್ವಜ್ಞ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು. ನಾವು ಬೆಂಗಳೂರಿಂದ ಸರ್ವಜ್ಞ ಹಾಗೂ ತಿರುವಳ್ಳುವರ್ ಸೌಹಾರ್ದಿತ ವೇದಿಕೆ ಅಂತ ಹೇಳ್ಬಿಟ್ಟು ಒಂದು ಸಂಘನ ಸ್ಥಾಪನೆ ಮಾಡಿ ಆ ಸಂಘದಲ್ಲಿ ನಾವು ಒಂದು 20 ಜನ ಈಗ ಸದಸ್ಯರು ಉಳಿದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಬೆಳ್ಕೊಂಡು ಹೋಗುತ್ತೆ. ಎಲ್ಲ ನಮ್ಮ ಸದಸ್ಯರುಗಳು ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಇಲ್ಲಿ ಕನ್ನಡ ಸಂಘದಿಂದ ಈ ಸರ್ವಜ್ಞ ಶಿಲೆಯ ಹತ್ತಿರನೇ ನಮ್ಮ ಕನ್ನಡ ಸಂಘ ಇದೆ. ಕನ್ನಡ ಸಂಘ ಸ್ಕೂಲೂ ಇದೆ. LKGಲಿಂದ +2ವರೆಗೂ ಇದೆ ಇಲ್ಲಿ. ನೀವೆಲ್ಲ ಅಲ್ಲಿಂದ ಬಂದದ್ದು ಬಹಳ ಸಂತೋಷ ಆಯಿತು. ಫೆಬ್ರವರಿ 20ಕ್ಕೆ. ಸೊ ಇನ್ನು ಮುಂದೆ ನಾವು ಫೆಬ್ರವರಿ 20ಕ್ಕೆ ನಾವು ನೆಕ್ಸ್ಟ್ ಇಯರಿಂದ ಇದನ್ನು ನಾವು ಮಾಡ್ತೇವೆ. ಅದನ್ನು ದಯಮಾಡಿ ನೀವೂ ಅಲ್ಲಿಂದ ಬರಬೇಕು. ನಾವು ಇಬ್ಬರೂ ಸೇರಿ ಇಲ್ಲಿ ಚೆನ್ನಾಗಿ ನಾವು ಇದು ಮಾಡ್ಕೊಂಡು ಹೋಗ್ತೀವಿ.
ಸಂತೋಷ ಆಗ್ತಾ ಇದೆ. ಇಲ್ಲಿ ತಮಿಳ್ನಾಡಿನ ಮಕ್ಳಿಗೆ ನಾವು ಕನ್ನಡ ಕಲಿಸ್ತಾ ಇದ್ದೀವಿ, ತುಂಬ ಸಂತೋಷವಾದ ವಿಷಯ. ಮತ್ತು ನಾವು ಕರ್ನಾಟಕದಿಂದ ಇಲ್ಲಿ ಬಂದು ಕವಿ ಸರ್ವಜ್ಞನ ಪರಿಚಯ ಮಾಡಿಸ್ತಾ ಇರೋದು ತುಂಬ ತುಂಬ ಹೆಮ್ಮೆ ಪಡುವಂಥ ವಿಷಯ. ಹಾಗೆ ಇವರಿಬ್ಬರು ವಿಶ್ವಮಾನವರು, ಕವಿ ಸರ್ವಜ್ಞ ಹಾಗೆ ತಿರುವಳ್ಳುವರು ಇಬ್ಬರ ಒಂದು ನೋಟ ಒಂದೇ ಆಗಿತ್ತು. ಸಮಾಜದ ಆಗು ಹೋಗುಗಳನ್ನು ಮತ್ತು ಬದುಕಿನ ಚಿತ್ರಗಳನ್ನು ಅವರು ತುಂಬ ಚೆನ್ನಾಗಿ ರಸವತ್ತಾಗಿ ತಿಳಿಸಿರ್ತಾರೆ. ಸಮಾಜ ತಿದ್ಕೋಬೇಕು.
ಸರ್ವರೊಳಗೊಂದು ನುಡಿ ಕಲಿತು ವಿದ್ಯೆಯ ಪರ್ವತವಾದ ಸರ್ವಜ್ಞ ಅಂತ ಹೇಳ್ತಾರೆ. ಎಲ್ಲರಲ್ಲೂ ಸಾಕಷ್ಟು ಕಲಿತು, ಎಲ್ಲರಿಂದ ಕಲಿತು, ಗುರು ಮಠಗಳನ್ನ ತಿರುಗಿ ಪ್ರಪಂಚ ಪರ್ಯಟನೆ ಮಾಡಿ ಎಲ್ಲರಿಂದ ಕಲಿತು ಜ್ಞಾನವೊಂದು ಪಡೆದು ಸರ್ವಜ್ಞ ಆದರು ಅಂತ ನಾವು ಇತಿಹಾಸ ಓದಿದ್ದೀವಿ. ಬೆಂಗಳೂರಿನಲ್ಲಿ ತಿರುವಳ್ಳುವರ ಪ್ರತಿಮೆಯನ್ನು 2009ನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಚೆನ್ನೈಯಲ್ಲಿ ಜೀವ ಪಾರ್ಕ್ನಲ್ಲಿ ಸರ್ವಜ್ಞನ ಪ್ರತಿಮೆ ಸಹ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ತಿರುವಳ್ಳುವರ್ ಪ್ರತಿಮೆಯ ವಾರ್ಷಿಕ ಆಚರಣೆನ ಅಲ್ಲಿ ವಿಜೃಂಭಣೆಯಿಂದ ಬೆಂಗಳೂರಲ್ಲಿ ನಾವು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರನೇ ಅಲ್ಲಿ ಆಚರಣೆ ಮಾಡ್ತಾರೆ. ಇಲ್ಲಿ ಸರ್ವಜ್ಞನ ಪ್ರತಿಮೆಗೆ ಪ್ರತಿ ವರ್ಷ ನಾವು ಸರ್ವಜ್ಞ ಹಾಗೂ ತಿರುವಳ್ಳುವರ್ ಸೌಹಾರ್ದ ಸಮಿತಿ ಅಂತ ರಚನೆ ಮಾಡಿಕೊಂಡು ಅದ್ರ ಮೂಲಕ ಸರ್ವಜ್ಞನ ವಾರ್ಷಿಕ ಆಚರಣೆ ಇಲ್ಲಿ ನಾವು ಮಾಡೋಣ ಅಂತಿದ್ದೀವಿ. ಜೊತೆಗೆ ಸರ್ವಜ್ಞ 13, 14ನೇ ಶತಮಾನದಲ್ಲಿದ್ದರು ಅಂತ ಇತಿಹಾಸ ಇದೆ. ಅದೇ ರೀತಿ ತಿರುವಳ್ಳುವರು 4, 5ನೇ ಶತಮಾನದಲ್ಲಿದ್ದರು ಅಂತ ಇತಿಹಾಸ ಇದೆ. ಸರ್ವಜ್ಞ ಅವರು ಬರೆದಂಥ ತ್ರಿಪದಿಗಳು, ಅಂದರೆ ಮೂರು ಸಾಲಿನ ವಚನಗಳು ನೀತಿ ಮಾರ್ಗವಾಗಿ ಪ್ರಪಂಚಕ್ಕೆ ಒಂದು ಪಾಠವಾಗಿದೆ.
ನಾಡಲ್ಲಿ ಬಂದು ಸರ್ವಜ್ಞರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದು ತುಂಬ ಹೆಮ್ಮೆಯ ವಿಷಯ. ಇದು ತಮಿಳ್ ಮಣ್ಣಲ್ಲಿ ಕನ್ನಡದ ಒಂದು ಕವಿಯನ್ನು ನಾವು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ನೀವೆಲ್ಲರೂ ಸಹಕರಿಸಬೇಕು.
ಸರ್, ತುಂಬ ಸಂತೋಷವಾಗ್ತಿದೆ. ಕರ್ನಾಟಕದವರೆಲ್ಲ ಇಲ್ಲಿ ನೀವು ಸೇರಿರೋದು ತುಂಬ ಎಷ್ಟು ಹೆಮ್ಮೆ ಅಂತ ಅಂದರೆ, ನನಗೆ ನನ್ನ ಬಾಳಲ್ಲೇ ಇವತ್ತಿನಷ್ಟು ಸಂತೋಷ ಯಾವತ್ತೂ ಇಲ್ಲ ಅನ್ಬೇಕು. ಯಾಕೆಂದರೆ ಕನ್ನಡದ ಮೇಲೆ ನಮಗೆ ಅಷ್ಟೊಂದು ಹುಚ್ಚು. ಯಾಕೆಂದರೆ ನಾವು ಮಂಡ್ಯದವರು, ಗೌಡ್ರು ನಾವು. ಬಟ್ ಇಲ್ಲಿ ಸ್ಕೂಲ್ನಲ್ಲಿ, ಕರ್ನಾಟಕ ಸ್ಕೂಲ್ ಪಕ್ಕದಲ್ಲೇ ಇಲ್ಲಿ ಜೀವ ಪಾರ್ಕ್ ಹತ್ರ ಈ ಥರ ಒಂದು ಆಚರಣೆ ಮಾಡ್ತಿರೋದು ಬಂದು ಇಂದ ನಿಮ್ಮ ಸಪೋರ್ಟ್ ಅನ್ನೋದು ನಾನು ಏನಕ್ಕೆ ಅಂತೀನಿ ಅಂದರೆ, ನಮ್ಮ ಕನ್ನಡಿಗರು ಅನ್ನೋ ಒಂದು ಹೆಮ್ಮೆ, ಅದು ಮಾತ್ರ ನಮ್ಗೆ ನಿಮ್ಮ ಸಪೋರ್ಟ್, ಇನ್ನೇನು ನಾನು ಕೇಳ್ತಾ ಇಲ್ಲ. ಅಷ್ಟು ಸಂತೋಷವಾಗ್ತಿದೆ ಇದನ್ನು ನಾವು.
ಈ ವಿಶೇಷ ನಡೀತಿರೋದು ತುಂಬ ಸಂತೋಷವಾಗಿದೆ. ನಾನು ಇಲ್ಲಿ ಕನ್ನಡ ಸಂಘದಲ್ಲಿ ಒಂದು 10 ವರ್ಷದಿಂದ ನಾನು ಟೀಚರ್ ಆಗಿದ್ದೀನಿ, ಕನ್ನಡ ಟೀಚರ್ ಆಗಿದ್ದೀನಿ.
ತಗೋತೀನಿ ಸರ್, ನಂಬರ್ನ ನಾನು ತಗೋತೀನಿ.
ತಮಿಳ್ನಾಡು ಮಕ್ಕಳಿಗೆ ನಾವು ಕನ್ನಡ ಹೇಳ್ಕೊಡ್ತಿರೋದು ತುಂಬ ಸಂತೋಷವಾಗಿದೆ. ನಮ್ಮ ಸ್ಕೂಲ್ ಪಕ್ಕದಲ್ಲೇ ಸರ್ವಜ್ಞ ಅವರ ಪ್ರತಿಷ್ಠಾಪನೆ ಮಾಡಿರೋದು ತುಂಬ ಹೆಮ್ಮೆ ತಕ್ಕದ್ದು ವಿಷಯ ಇದು.
இந்த இரண்டு மாநிலங்களுடைய ஒற்றுமைக்காக கர்நாடகாவில் பெங்களூரில் வந்து திருவள்ளுவர் சிலையையும், இங்கே தமிழ்நாட்டில் இந்த ஜீவா பார்க்கில் சர்வஞர் சிலையையும் நிறுவினாங்க. அன்று முதல் நாங்கள் இந்த கன்னட சங்க பள்ளி தான் ஒவ்வொரு ஆண்டும் இந்த சர்வஞர் தினத்தை கொண்டாடிட்டு இருக்கிறோம். எங்கள் பள்ளி சார்பாக மாணவர்களை வச்சு கலை நிகழ்ச்சிகள்லாம் நடத்திக்கிட்டு இன்னைக்கு.
ಇಲ್ಲಿ ಚೆನ್ನೈಯಲ್ಲಿ ಬಂದಿರತಕ್ಕಂಥದ್ದು ಉದ್ದೇಶ ಏನಂದರೆ, ನಮ್ಮ ಬೆಂಗಳೂರು ನಗರದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ಒಂದು ನೇತೃತ್ವದಲ್ಲಿ ಮತ್ತೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುನ್ನುತಡೆಯಾಗಿ ನಿಂತ್ಕೊಂಡು ನಾವರೆಲ್ಲ ಅವರ ಹಿಂದೆ ಬಂದು ಕೆಲಸ ಮಾಡಿದ ಗಾಂಧಿನಗರನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸರವಣಣ್ಣ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಏನು ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡಿರತಕ್ಕಂಥದ್ದು ಒಳ್ಳೆ ಹೆಮ್ಮೆಯಾಗೈತೆ. ಕನ್ನಡಿಗರು ಪರವಾಗಿ ಚೆನ್ನೈಯಲ್ಲಿ ಇವತ್ತು ನಾವು ಕನ್ನಡಿಗರ ಸಂಘ ಸ್ಕೂಲ್, ಹೈಸ್ಕೂಲ್, ಪ್ರೈಮರಿ ಎಲ್ಲ ಕೂಡ ಇಲ್ಲಿದೆ. ಎಲ್ಲ ಕನ್ನಡಿಗರು ಕೂಡ ಹೆಮ್ಮೆಯಾಗಿ ಇವತ್ತು ಹಲವಾರು ಜನ ಬಂದರು, ಮಾತಾಡಿದ್ರು. ಸೊ ಈ ಥರ ನಮಗೆ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಈ